ಶರಣು ವಿನಾಯಕ ವಿನಾಯಕ ವಿದ್ಯಾದಾಯಕ ದೇವ ವಿನಾಯಕ ವಿದ್ಯಾದಾಯಕ ದೇವ ಶರಣು ನಿನಗೆ ಶರಣು ವಿನಾಯಕ.
ಕಷ್ಟ. ಅದೆಲ್ಲ ಗ್ರಾಮಾಂತರ ಪ್ರದೇಶದಲ್ಲಿ ಇನ್ನೂ ಉಳ್ಕೊಂಡಿದೆ. ನನಗಿಂತ ಇವ್ರು ಎಲ್ರಿಗೂ ಚೆನ್ನಾಗಿ ಗೊತ್ತಿದೆ ಅದು. ಆದ್ರೆ ದಯವಿಟ್ಟು ಈ ಸಂಸ್ಕೃತಿನ ಬೆಳೆಸಿ ಉಳಿಸಿ ಮುಂದಿನ ಪೀಳಿಗೆಗೆ ಅದನ್ನ ಕೊಡಿ. ಎಂಥ ಸ್ಥಿತಿ ಬಂದ್ಬಿಟ್ಟಿದೆ. ನಾನು ಹಿಂದೂ ಅಂತ ಹೇಳ್ಕೊಳ್ಳೋಕ್ ಕಷ್ಟ ಆಗ್ಬಿಟ್ಟಿದೆ. ನಾನು ಹಿಂದೂ, ನಾನು ಹಿಂದೂ, ನನ್ನ ನನ್ನ ಧರ್ಮ ಎಷ್ಟು ಸಾವಿರ ವರ್ಷದ್ದು? ಐದು ಸಾವಿರ ವರ್ಷದಿಂದ ಬಂದಂತ ಧರ್ಮ ನಂದು ಅಂತ ಹೇಳೋದಕ್ಕೆ ನಾವು ಭಯ ಪಡ್ತೀವಿ. ನಾವೀಗ ಆ ಒಂದು ದಾರಿನಲ್ಲಿ ನಡಿಬೇಕಾಗಿದೆ. ಸ್ವಾಮಿ ವಿವೇಕಾನಂದರ, ರಾಮತೀರ್ಥರ, ಅರವಿಂದ ಘೋಷರ, ಎಲ್ಲ ಹಿರಿಯರ ಆಶೀರ್ವಾದ ಬಲದಿಂದ ಇಂತಹ ಕಾರ್ಯಕ್ರಮಗಳು ಸಾವಿರ ಸಾವಿರ ಸಂಖ್ಯೆಯಲ್ಲಿ ನಡೀಲಿ. ನಿಮ್ಮ ಸಂತತಿ ಸಾವಿರವಾಗಲಿ. ನಿಮಗೆ ಜ್ಞಾಪಕ ಇರಲಿ, ಕನಕದಾಸರು ಇಲ್ಲದಿದ್ರೆ ಭಕ್ತಿ ಅನ್ನೋ ಒಂದು ಆ ಒಂದು ಅದ್ಭುತವಾದ ವಿಚಾರಧಾರೆ ಎಲ್ಲರಿಗೂ ತಲುಪುವಂತ ಮಾಡಿದ್ದು ಕನಕದಾಸರು.
ಸಂಸ್ಕಾರವನ್ನ, ಸಂಸ್ಕೃತಿಯನ್ನ ಮರೀತಾ ಇದ್ದೀವಾ ಅನ್ನೋ ಒಂದು ಒಂದು ಅನುಮಾನ ಬರೋ ರೀತಿ ನಮ್ಮ ಇಂದಿನ ಯುವ ಪೀಳಿಗೆ ನಡೀತಾ ಇದೆ. ಆ ಕಾರಣಕ್ಕಾಗಿ ವಿಶೇಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ನೆರೆದಿರ್ತಕ್ಕಂಥ ತಾಯಂದ್ರು ಅದ್ರ ಕಡೆ ಗಮನ ಹರಿಸ್ಬೇಕಾಗತ್ತೆ. ನಮ್ಮ ಮುಂದಿನ ಮಕ್ಕಳೇನಿದ್ದಾರೆ ಇವತ್ತು, ಹೌದು, ಇವತ್ತು ಒಂದು ಧರ್ಮದ ಸಂಕಷ್ಟದಲ್ಲಿ ನಾವಿದ್ದೇವೆ. ಸ್ವಾಮೀಜಿಯವರು ಬಾಂಗ್ಲಾದೇಶವನ್ನ ಉದಾಹರಣೆಯಾಗಿ ಇವತ್ತು ನಮ್ಮ ಮುಂದೆ ಪ್ರಸ್ತುತಪಡಿಸಿದ್ರು. ನಾವ್ಯಾರೂ ಕೂಡ ಅದನ್ನ ನೇರವಾಗಿ ಅನುಭವಿಸ್ಲಿಲ್ಲ. ಅಲ್ಲಿದ್ದಂಥ ಹಿಂದೂಗಳು ಏನು ಅನುಭವಿಸಿದ್ರು ಅವರಿಗೆ ಮಾತ್ರ ಇದರ ಸಂಕಷ್ಟ ಗೊತ್ತಾಗುತ್ತೆ.
ಬಾಂಗ್ಲಾದೇಶ ನಮ್ಮಿಂದ ಜೀವ ಪಡ್ಕೊಂಡಂಥ ದೇಶ. ಪಾಕಿಸ್ತಾನವನ್ನು ಒಡೆದು ಬಾಂಗ್ಲಾವನ್ನು ಮಾಡಬೇಕಾದ್ರೆ ಅಂದಿನ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿಯವರು ಎಷ್ಟೆಲ್ಲ ಹೋರಾಟ ಮಾಡಿದ್ರು, ಎಷ್ಟೆಲ್ಲ ಸಹಕಾರ ಕೊಟ್ಟರು ಅನ್ನೋದನ್ನ ಮರೆತು ಬಿಟ್ಟು ಇವತ್ತು ಅಲ್ಲಿರ್ತಕ್ಕಂಥ ಹಿಂದೂಗಳನ್ನ, ಅಲ್ಲಿರ್ತಕ್ಕಂಥ ಹಿಂದೂ ಹೆಣ್ಣು ಮಕ್ಕಳನ್ನ ದೌರ್ಜನ್ಯ ನಡೆಸಿ ಅಲ್ಲಿಂದ ಓಡಿಸುವಂಥ ಕೆಲಸ ಆಗ್ತಾ ಇದೆ. ಹಾಗಾಗಿ ನಾವು ಎಚ್ಚೆತ್ಕೋಬೇಕಾಗಿರೋದಿಷ್ಟೇ, ನಮ್ಮ ದೇಶದಲ್ಲೂ ಕೂಡ ನಾವು ಅಲ್ಲಲ್ಲಿ ಆ ರೀತಿಯ ಬೆಳವಣಿಗೆಗಳನ್ನು ನೋಡ್ತಾ ಇದ್ದೇವೆ. ಇಲ್ಲಿ ಎಲ್ಲೋ ಒಂದ್ ಕಡೆ ಅನುಮಾನ ಬರುತ್ತೆ, ಬಹುಸಂಖ್ಯಾತರೇ ಅಲ್ಪಸಂಖ್ಯಾತರಾಗ್ತಾ ಇದ್ದೀವಿ, ಅಲ್ಪಸಂಖ್ಯಾತರು ಬಹುಸಂಖ್ ಬಹುಸಂಖ್ಯಾತರಾಗ್ತಾ ಇದ್ದಾರೆ ಏನೋ ಅಂತ. ನಮಗೆ ಬೇಕಾಗಿರೋದು ಯಾಕೆ ಹೀಗೆ ಅಂತ ಒಂದು ವಿಚಾರ ಮಾಡೋದಾದ್ರೆ, ಈಗ ನಾವು ನಾಳೆ ಇಲ್ಲ ನಾಡಿದ್ದು ಸೋಮವಾರ ದಿವಸ ಕನಕ ಜಯಂತಿ ಆಚರಣೆ ಮಾಡ್ತಾ ಇದ್ದೇವೆ, ಕನಕದಾಸರ ಜಯಂತಿ. ಸ್ವಾಮೀಜಿಗಳು ಹೇಳ್ದಂಗೆ ನಾವೆಲ್ಲ.
ಹೇಳ್ತಾ ಇದ್ರು, ನಾವು ಹಿಂದೂ ಧರ್ಮದಲ್ಲಿ ಹುಟ್ಟಿ ನಮ್ಮ ಸಂಸ್ಕೃತಿಯನ್ನ ನಾವು ಯಾವತ್ತೂ ಮರಿಬಾರ್ದು ಅಂತ ಹೇಳಿ. ಯಾಕಂದ್ರೆ ನಾವು ಯಾವ್ದಾದ್ರು ಹಿಂದಿನ ಸಂಸ್ಕೃತಿಯನ್ನ ಮಾಡ ಜ್ಞಾಪಿಸ್ಕೊಂಡು ಈ ಸಮಾಜ ನಾವೆಲ್ಲ ಹೆಜ್ಜೆ ಇಡ್ಬೇಕಾಗತ್ತೆ. ಯಾಕಂದ್ರೆ ಹಿಂದಿನ ಮರೆತ್ರೆ ಯಾರಾದ್ರೂ ಗಾದೆ ಮಾತು ಹೇಳ್ತಾರೆ, ಹಿಂದೆ ನಾವು ಯಾವತ್ತೂ ಮರಿಬಾರ್ದು. ಇವತ್ತಿನ ನಮಗೆ ದೇವರು ಐಶ್ವರ್ಯ ಕೊಟ್ಟಿರ್ಬೋದು, ಅಧಿಕಾರ ಕೊಟ್ಟಿರ್ಬೋದು, ನಾವು ಹಿಂದೆ ಬಾಳ್ತಕ್ಕಂತ ಒಂದು ನೆನಪನ್ನ ಮಾಡ್ಕೊಂಡು ಈ ಸಮಾಜದಲ್ಲಿ ಬಾಳ್ ಮಾಡ್ಬೇಕಂತ ಹೇಳಿ ನಮ್ಮ ಹಿರಿಯರೆಲ್ಲರೂ ನಿಮ್ಗೆಲ್ಲರೂ ಆಶೀರ್ವಾದ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಸಮಾಜದ ಬ್ಯಾಲೆನ್ ಕುರುಬರು ಇವರೆಲ್ಲರೂ ಸೇರಿ ಆದಿಶಕ್ತಿ ಚೌಡೇಶ್ವರಿ ಮರಿಯಮ್ಮ ದೇವಿಯ ಮತ್ತು ಸೋಮೇಶ್ವರ ಸ್ವಾಮಿಯ ಒಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದಕ್ಕೆ ಯಾವಾಗಲೂ ಆ ಚೌಡೇಶ್ವರಿ ನಮಗೂ ನಿಮ್ಗೆಲ್ಲರೂ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಇವತ್ತು ನನ್ನ ಕರೆಸಿ ಮಾತಾಡೋ ಅವಕಾಶ.
ಏನಾಗ್ತಾ ಇದೆ ಅಂದ್ರೆ ಜಾತಿಯ ಹಿರಿಮೆ ಇವತ್ತು ಜಾಸ್ತಿ ಆಗ್ತಾ ಇದೆ. ಇವತ್ತು ಅದೇ ಚಿದಾನಂದ್ ಹೇಳಿದ್ರು, ನಮ್ಮ ಜಾತಿಯ ಹಿರಿಮೆ ಮತ್ತು ನಮ್ಮದನ್ನ ಬೆಳೆಸ್ಬೇಕು. ಇದನ್ನ ಉಟ್ಕೊಂಡಿರ್ತಕ್ಕಂಥ ದಿನಗಳಲ್ಲಿ ನಾವು ಆದಷ್ಟು ಕೂಡ ನಮ್ಮ ಗುರುಗಳನ್ನ ನಾವು ತಿದ್ದಬೇಕಾಗತ್ತೆ, ನಾವು ತಿದ್ಕೋಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಬಹಳ ಆಲೋಚನೆ ಮಾಡಬೇಕಾಗಿರ್ತಕ್ಕಂಥ ದಿನಮಾನಗಳು ಇವತ್ತು. ಈ ರೀತಿ ಇರ್ತಕ್ಕಂಥ ದಿನಗಳಲ್ಲಿ ಇವತ್ತು ನಿನ್ನೆ ವೀರೇಶ್ ಅಂದ್ರೆ ಹೇಳಿದ್ರು, ಚೌಡೇಶ್ವರಿ ದೇವಸ್ಥಾನಗಳು ಎಲ್ಲ ಭಾಗದಲ್ಲೂ ಕೂಡ ಇವತ್ತು ವಿಶೇಷವಾಗಿರ್ತಕ್ಕಂಥ ಆಕರ್ಷಣೆ ಮತ್ತು ಭಕ್ತಿಯನ್ನ ಹೊಂದಿದ್ದಾರೆ. ಇವತ್ತು ಮಲೆನಾಡಲ್ಲಿರ್ತಕ್ಕಂಥ ಒಂದು ದೇವಿಯ ಪ್ರತಿಷ್ಠಾಪನೆ ಯಾವುದೋ ಕಾಲದಲ್ಲಿ ನಮ್ಮ ಪೂರ್ವಿಕರು ತಂದು ಇಲ್ಲಿ ಹಾಕಿರ್ತಕ್ಕಂಥದ್ದನ್ನ ಇವತ್ತಿನ ಪೀಳಿಗೆ ಬಹಳಷ್ಟು ಅದ್ಧೂರಿಯಾಗಿ ಮತ್ತು ಭಕ್ತಿ ಭಾವನೆಗಳಿಂದ ಮಾಡಿದ್ದಾರೆ. ನಿನ್ನೆ ಎಲ್ಲನೂ ಕೂಡ ಕಾಸ್ಟ್ಯೂಮಲ್ಲಿ ಬಂದಿದ್ರು ಸ್ವಾಮೀಜಿ, ಎಲ್ಲಾನು ಬಿಳಿ ಶರ್ಟು, ಬಿಳಿ ಪ ಪಂಚೆ ಇದೆಲ್ಲಾನು ಕೂಡ ಉಟ್ಕೊಂಡು ಬಂದಿದ್ರು. ಇವತ್ತು ಎರಡನೇ ದಿವಸ ಆಗಿದೆ, ಇನ್ನೂ ಕೂಡ ನೋಡಿ ಇಲ್ಲಿ ಪಂಚೆ ಉಟ್ಕೊಂಡು ಕಾಸ್ಟ್ಯೂಮ್ ಎಷ್ಟು ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ. ಇದು ಈ ರೀತಿಯಾಗಿರ್ತಕ್ಕಂಥ ದಿನಮಾನಗಳಲ್ಲಿ ನಾವು ಇವತ್ತು ಬಂದ್ಬಿಡ್ತೀವಿ. ನಮ್ಮ ದೇವರು ಅಂತಕ್ಕಂಥದ್ದು ನಾವು ಅಷ್ಟೇ ವರ್ಷಕ್ಕೊಂದ್ಸಾರಿ ಬರ್ತೀವಿ, ಆ ದೇವ್ರು ನೋಡ್ಕೊಂಡು ಹೋಗ್ತೀವಿ. ದೇವ್ರು ಏನಾಗಿದೆ ಅಂತ ನಾವು ನೋಡಲ್ಲ.
ನಮ್ಮ ಪೂಜಾರಿ ಏನಾಗಿದ್ದಾರೆ ಅಂತ ನೋಡಲ್ಲ, ಸರಿಯಾಗಿ ದೀಪ ಹಚ್ತಾರ, ಪೂಜೆ ಮಾಡ್ತಾರ, ಸೋಮವಾರ ಗುರುವಾರ ಶನಿವಾರ ಇರ್ತಲ್ಲ ಪೂಜೆ ಮಾಡ್ತಾರ ಅನ್ನೋದು ನಾವು ಜ್ಞಾಪಿಸ್ಕೊಳೋದಿಲ್ಲ. ಈ ಊರು ಬಿಟ್ಟು.
ಇವತ್ತು ಇಲ್ಲಿಂದ ಹುಟ್ಟಿ ಬೆಳೆದು ಡೆಲ್ಲಿವರೆಗೂ ಅಂತ ಹೆಸರು ಮಾಡಿದ್ದಾರೆ. ಅನೇಕರು ವಿದೇಶದಲ್ಲೂ ಸಹ ಇದ್ದಾರೆ. ಚಿಕ್ಕ ಗ್ರಾಮದಲ್ಲಿ ಹುಟ್ಟಿ ಬೆಳೆದು ಇವತ್ತು ತುಂಬಾ ಜನ ಕಾಮಗೊಂಡನಹಳ್ಳಿಯಿಂದ, ಪಟ್ಟಣಹಳ್ಳಿಯಿಂದ ವಿದೇಶದಲ್ಲಿ ವಾಸ ಮಾಡ್ತಾ ಇದ್ದಾರೆ, ಒಳ್ಳೊಳ್ಳೆ ಪೋಸ್ಟ್ಗೆ ಹೋಗಿದ್ದಾರೆ. ಇವತ್ತು ನಮ್ಮ ನಾ ಇದನ್ನೆಲ್ಲ ಹೇಳ್ಬೇಕು ಅಂದ್ರೆ ನಮ್ಮ ನಾಗಣ್ಣವರು ಉದಾಹರಣೆ. ನಾಗಣ್ಣವರು ತಿಪ್ಪೇಸ್ವಾಮಿಯವರೇ ಸಾಕ್ಷಿ. ಇವತ್ತು ನಾಗಣ್ಣವರು ರಾಜ್ಯ ಮಟ್ಟದಲ್ಲೂ ಇದಾಗಿದ್ದಾರೆ. ತಿಪ್ಪೇಸ್ವಾಮಿಯವರು ಹಿಂದಿನಿಂದನೂ ಡೆಲ್ಲಿವರೆಗೂ ದೇವೇಗೌಡರ ಬಲಗೈ ಬಂಟನಾಗಿ ಅಲ್ಲೂ ಡೆಲ್ಲಿನಲ್ಲೂ ಒಳ್ಳೆ ಹೆಸರು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ನಮಗೆ ಅವರಿಬ್ರು ಕಾಮಗೊಂಡನಹಳ್ಳಿಗೆ ಎರಡು ಕಣ್ಣುಗಳಿದ್ದಂತೆ. ಇವತ್ತಿನ ದಿವಸ ನಮಗೆ ಬಹಳ ಖುಷಿ ಅನಿಸುತ್ತೆ, ಹೆಮ್ಮೆ ಅನಿಸುತ್ತೆ. ನಮ್ಮೂರಲ್ಲಿ ಇಂಥ ದಿಗ್ಗಜರು ಹುಟ್ಟಿ ಇವತ್ತು ನಮ್ಮ ಕಾಮಗೊಂಡನಹಳ್ಳಿ ಅಂತ ಹೇಳಕ್ಕೂ ನನಗೂ ಸಮೇತ ಹೆಮ್ಮೆ ಆಗುತ್ತೆ. ಯಾವತ್ತೂ ಯಾವತ್ತೂ ನಾನು ಇದೇ ಮಾತು ಹೇಳ್ತೀನಿ ಕಾಮಗೊಂಡನಹಳ್ಳಿ ಬಗ್ಗೆ. ನನ್ಗೆ ನಿಜವಾಗ್ಲೂ ತುಂಬಾನೇ ಹೆಮ್ಮೆ. ಇಲ್ಲೇ ಜನಗಳ ಜೊತೆಗೆ ನಾನು ಬೆಳೆದಿದ್ದೀನಿ. ಹದಿನೇಳು ಹದಿನಾರು ವರ್ಷದವರೆಗೂ ಇಲ್ಲೇ ಇದ್ದೀನಿ ನಾನು. ನಾನು ಕಾಮಗೊಂಡನಹಳ್ಳಿ ಬಿಟ್ಟಿಲ್ಲ, ಮತ್ತೆ ಬಂದು ತಮ್ಮ ಒಡನಾಟ ಸೇರ್ಕೊಂಡಿದ್ದೀನಿ ಇಪ್ಪತ್ತು ವರ್ಷದಿಂದ. ನನಗೆಲ್ಲ ನೀವು ಕೊಡ್ತಿರೋ ಗೌರವ, ವಿಶೇಷ ಪ್ರೀತಿ, ಪ್ರೇಮ ಇದನ್ನ ಯಾವತ್ತೂ ನಾನು ಮರೆಯೋಕ್ಕಾಗಲ್ಲ. ಈ ಚೌಡೇಶ್ವರಿ ತಾಯಿ ನಮ್ಮ ಗ್ರಾಮಗಳಿಗೆ ಮಳೆ ಬೆಳೆ ಎಲ್ಲ ಕೊಟ್ಬಿಟ್ಟು ನಮ್ಮನ್ನೆಲ್ಲ ಚೆನ್ನಾಗಿ ಕಾಪಾಡಲಿ ಅಂತ ಹೇಳಿ ಈ ದಿಕ್ಕಿನಲ್ಲಿ.
ಏನು ನಾವು ಶುಚಿತ್ವ ಕಾಪಾಡೋದ್ರಲ್ಲಿ ಕೂಡ ಕೂಡ ತುಂಬ ಹಿಂದೆ ಬಿದ್ದಿದ್ದೇವೆ. ಈ ದೃಷ್ಟಿಯಲ್ಲಿ ನೀವೆಲ್ಲರೂ ಕೂಡ ಕಾರ್ಯ ಪ್ರವೃತ್ತರಾಗಬೇಕು. ಮತ್ತು ಏನು ಸ್ವಾಮೀಜಿಯವರು ಹೇಳಿದ್ದಾರೆ, ಒಂದು ಸಂಪ್ರದಾಯ ಏನಿದೆ ಅದನ್ನು ಕೂಡ ಕೂಡ ಕಾಲಾನುಕಾಲಕ್ಕೆ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗಬೇಕು. ಮತ್ತು ಇದೊಂದು ಈ ಧಾರ್ಮಿಕ ಸಮಾರಂಭಗಳು ಈ ರೀತಿ ನಡೀತಾ ಇದ್ದರೆ ನಡೀತಾ ಇದ್ದರೆ ಬಹುಶಃ ಎಲ್ಲ ಜನಾಂಗದ ಸಮುದಾಯದ ಜನರು ಸೇರಿಕೊಂಡ್ರೆ ಬಹುಶಃ ಪರಸ್ಪರ ಪರಸ್ಪರ ಒಬ್ಬರಲ್ಲಿ ಎಲ್ಲರಲ್ಲಿ ಕೂಡ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಕೂಡ ಕೂಡ ಸಹೃದಯ ಬರ್ತದೆ. ಈ ದೃಷ್ಟಿನಲ್ಲಿ ಇವತ್ತು ನೀವು ಮಾಡಿರ್ತಕ್ಕಂಥ ಏನೋ ಒಂದು ಉತ್ತಮವಾದ ಕಾರ್ಯ ಇದೆ, ಧಾರ್ಮಿಕ ಕಾರ್ಯ ಕಾರ್ಯ ಇದೆ. ಈ ಕಾರ್ಯವನ್ನು ಕೂಡ ಕೂಡ ತಾವು ಏನು ಇವತ್ತು ಉದ್ಘಾಟನೆ ಮಾಡ್ತಿದ್ದೀರಿ ಪೂಜ್ಯರ ಮುಖೇನ, ಅದು ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗ್ಲಿ ಮತ್ತು ಭಕ್ತಾದಿಗಳಲ್ಲಿ ಕೂಡ ಕೂಡ ದೇವರ ಬಗ್ಗೆ ಅನನ್ಯ ಭಾವನೆ ಬರಲಿ ಅಂತ ಹೇಳಿ ಹಾರೈಸ್ತಾ.